ತುಮಕೂರು ಲೋಕಸಭಾ ಕ್ಷೇತ್ರ ಪ್ರಬಲವಾಗಿ ಇಬ್ಬರು ಅಭ್ಯರ್ಥಿಗಳಿಂದ ಸಾಕಷ್ಟು ಕುತೂಹಲವನ್ನ ಮೂಡಿರ್ತಕ್ಕಂಥದ್ದು.
ಈ ತುಮಕೂರು ಜನ ಏನು ಅಂದರೆ ಬಿ ಜೆ ಪಿ.
ಮೋದಿ ಅಲ್ಲೇ ಮುಗಿದೋಯ್ತು, ಎರಡು ಸಾರಿ ಮುಗಿದೋಯ್ತು.
ಥ್ರೂಔಟ್ ಇಂಡಿಯಾನೇ ಮೋದಿ ಅಲ್ಲೇ ನಡೀತಾ ಐತೆ, ತುಮಕೂರಲ್ಲಿ ನಡೆಯಲ್ವಾ?
ಆದರೆ ಮುದ್ದಹನುಮೇಗೌಡರು ಚಂಡಮಾರುತ.
ತುಮಕೂರು ಜನ ಭಾರಿ ಪ್ರಬುದ್ಧವಾಗಿ ಮತದಾನ ಮಾಡ್ತಾರೆ.
ಏನ್ ಅನ್ಸುತ್ತೆ, ಅವರು ನಮ್ಮ ದೇಶಕ್ಕೆ ಬಂದ್ರೆ ನಮ್ಮ ದೇಶ ಉದ್ಧಾರ ಆಗುತ್ತೆ ಅಂತ ನಿಮಗೆ ಅನ್ಸುತ್ತೆ ಅಂಥವ್ರಿಗೆ ಓಟ್ ಹಾಕಿ.
ಮತ್ತು ಇನ್ನೊಂದು ಏನಪ್ಪ ಅಂದರೆ, ಆ ಗೆಲ್ಸೋದು ಮುಖ್ಯ ಅಲ್ಲ, ಗೆಲ್ಸಿದ ಮೇಲೆ ಅವ್ರು ನಮಗೆ ಏನು ಮಾಡ್ತಾರೆ ಅನ್ನೋದು ಫಸ್ಟ್ ಅದು ಮುಖ್ಯ.
ನಮಸ್ಕಾರ ವೀಕ್ಷಕರೇ, ಎಸ್ ತುಮಕೂರು ಲೋಕಸಭಾ ಕ್ಷೇತ್ರ ದಿನದಿಂದ ದಿನಕ್ಕೆ ರಾಜಕೀಯವಾಗಿ ರಂಗೇರ್ತಾ ಇದೆ. ಈ ಒಂದು ಕ್ಷೇತ್ರದಲ್ಲಿ ಪ್ರಬಲವಾಗಿ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಮೈತ್ರಿ ಅಭ್ಯರ್ಥಿಯಾಗಿ ವಿ ಸೋಮಣ್ಣ ಹಾಗೂ ಕಾಂಗ್ರೆಸ್ನಿಂದ ಮುದ್ದಹನುಮೇಗೌಡರು ಸ್ಪರ್ಧೆ ಮಾಡ್ತಿರ್ತಕ್ಕಂಥದ್ದು. ಆದರೆ ಈ ಒಂದು ಕ್ಷೇತ್ರದಲ್ಲಿ ಯಾರಿಗೆ ಮತದಾರ ಹೆಚ್ಚು ಮನ್ನಣೆಯನ್ನು ಕೊಡ್ತಾರೆ, ವಿ ಸೋಮಣ್ಣ ಅವರಿಗೆ ಮನ್ನಣೆಯನ್ನು ಕೊಡ್ತಾರೆ ಅಥವಾ ಮುದ್ದಹನುಮೇಗೌಡರಿಗೆ ಮನ್ನಣೆಯನ್ನು ಕೊಡ್ತಾರ ಅಂತಕ್ಕಂಥದ್ದು ಸಾಕಷ್ಟು ಕುತೂಹಲವನ್ನು ಮೂಡ್ತಾ ಇದೆ. ಯಾಕಂದರೆ ಮುಖ್ಯವಾಗಿ ಈ ಒಂದು ಕ್ಷೇತ್ರದಲ್ಲಿ ಕಳೆದ ಬಾರಿಯೂ ಕೂಡ ಮೈತ್ರಿ ಆಗಿತ್ತು. ಅದು ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಮೈತ್ರಿಯಿಂದಾಗಿ ಮಾಜಿ ಪ್ರಧಾನಿ ದೇವೇಗೌಡರು ಇಲ್ಲಿ ಸ್ಪರ್ಧೆ ಮಾಡಿದರು. ಆದರೆ ದೇವೇಗೌಡರ ಇಲ್ಲಿ ಜಿ ಎಸ್ ಬಸವರಾಜ್ ಅವರ ವಿರುದ್ಧವಾಗಿ ಪರಾಭವಗೊಂಡಿದ್ದರು. ಈ ಬಾರಿಯೂ ಕೂಡ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿಯಾಗಿ ಬಿ ಜೆ ಪಿ ಅಭ್ಯರ್ಥಿಯಾಗಿ ವಿ ಸೋಮಣ್ಣ ಅವರು ಸ್ಪರ್ಧೆ ಮಾಡ್ತಿರ್ತಕ್ಕಂಥದ್ದು. ಕಳೆದ ಬಾರಿ ನನಗೆ ಇದೇ ಲೋಕಸಭಾ ಚುನಾವಣೆಗೆ ಟಿಕೆಟ್ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಎಸ್ ಪಿ ಮುದ್ದಹನುಮೇಗೌಡರು ಮುನಿಸ್ಕೊಂಡು ಪಕ್ಷದಿಂದ ಹೊರ ನಡೆದಿದ್ರು. ಈಗ ಮತ್ತೆ ಅದೇ ಎಸ್ ಪಿ ಮುದ್ದಹನುಮೇಗೌಡರನ್ನ ಕಾಂಗ್ರೆಸ್ ಮತ್ತೆ ಪಕ್ಷಕ್ಕೆ ಕರೆದುಕೊಂಡು ಬಂದು ಟಿಕೆಟನ್ನು ನೀಡಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ B J P J D S ಮತ್ತು ಕಾಂಗ್ರೆಸ್ ನಡುವೆ ಸಾಕಷ್ಟು ಜಿದ್ದಾಜಿದ್ದಿನ ಫೈಟ್ ಏರ್ಪಟ್ಟಿರ್ತಕ್ಕಂಥದ್ದು. ತುಮಕೂರು ಲೋಕಸಭಾ ಕ್ಷೇತ್ರ ಪ್ರಬಲವಾಗಿ ಇಬ್ಬರು ಅಭ್ಯರ್ಥಿಗಳಿಂದ ಸಾಕಷ್ಟು ಕುತೂಹಲವನ್ನು ಮೂಡಿರ್ತಕ್ಕಂಥದ್ದು. ಮತದಾರ ಯಾರಿಗೆ ಹೆಚ್ಚಿನ ಒಲವನ್ನು ತೋರಿಸ್ತಾನೆ, ಯಾರಿಗೆ ಹೆಚ್ಚಿನದಾಗಿ ಈ ಕ್ಷೇತ್ರ ಆದ್ಯತೆಯನ್ನು ನೀಡುತ್ತೆ ಅನ್ನೋದು ಸಾಕಷ್ಟು ಕುತೂಹಲ ಮೂಡ್ತಾ ಇದೆ. ಸೊ ಬನ್ನಿ, ತುಮಕೂರಿನ ಟ್ಯಾಕ್ಸಿ ಸ್ಟ್ಯಾಂಡಲ್ಲಿ ನಾವಿದ್ದೀವಿ. ಇಲ್ಲಿ ಯಾರು ಯಾರಿಗೆ ಹೆಚ್ಚಿನ ಒಲವನ್ನು ತೋರಿಸ್ತಾರೆ, ಯಾರ ಕಡೆ ಹೆಚ್ಚಿನ ಒಲವು, ಯಾವ ಅಭ್ಯರ್ಥಿಗೆ ಹೆಚ್ಚಿನ ಒಲವು, ಯಾರಿಗೆ ಹೆಚ್ಚಿನ ಮನ್ನಣೆ ಕೊಡಲಾಗ್ತದೆ ಅನ್ನೋದನ್ನು ಇಲ್ಲಿನ ಜನರನ್ನ ಮಾತನಾಡಿಸ್ತಾ ಹೋಗ್ ಹೋಗ್ತೀನಿ. ಅವ್ರು ಏನು ಹೇಳ್ತಾರೆ ಅನ್ನೋದನ್ನು ಕೇಳುವ ಬನ್ನಿ. ಸರ್ ನಮಸ್ತೆ. ಸರ್, ಯಾರಿಗೆ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ಮನ್ನಣೆ ಸಿಗಬಹುದು?
ವಿ ಸೋಮಣ್ಣವ್ರಿಗೆ ಅತಿ ಹೆಚ್ಚು ಮತಗಳಿಂದ ವಿ ಸೋಮಣ್ಣವರು ಈ ಬಾರಿ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಗೆಲ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಅದರಲ್ಲಿ ಸಂದೇಹನೇ ಇಲ್ಲ. ಏನಕ್ಕೆ ಗೆಲ್ತಾರೆ ಅಂದರೆ, ವಿ ಸೋಮಣ್ಣವರು ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ನಡೆದಾಡುವ ದೇವರಂದರೆ ಹೇಳಬೇಕು, ಶಿವಕುಮಾರ ಸ್ವಾಮಿಯವರ ಸನ್ನಿಧಾನದಲ್ಲಿ ಅತಿಯಾಗಿ ಕೆಲಸ ಮಾಡಿದ್ದಾರೆ. ಹಂಗಾಗಿ ಈ ಬಾರಿ ಸೋಮಣ್ಣವರು ಅತಿ ಹೆಚ್ಚು ಒಂದು ಲಕ್ಷ ಅಧಿಕ ಮತದಿಂದ ಸೋಮಣ್ಣವರು ಈ ಬಾರಿ ಜಯಗಳಿಸಿ ಗಳಿಸ್ತಾರೆ.
ತುಮಕೂರಿಗೆ ಹೆಚ್ಚು ಕೆಲಸ ಮಾಡೋರು ಬೇಕಾಗ್ತಾ ಅಥವಾ ಪಕ್ಷ ನೋಡಿ ಮತ ಹಾಕ್ತಾರ? ಯಾರಿಗೆ ಹೆಚ್ಚಿನ ಆದ್ಯತೆಯನ್ನು ತುಮಕೂರು ಜನತೆ ಕೊಡ್ತಾರೆ?
ತುಮಕೂರು ಅಂತ ಬರಲ್ಲ, ಈಗ ನಾವು ಅಂದರೆ ಟ್ಯಾಕ್ಸಿ ಡ್ರೈವರ್ಗಳು ನಮ್ಗೆ ಎಲ್ಲೇ ಹೋದ್ರೂ ಮೊದಲು ಕಾಣಿಸೋದೇ ನಮಗೆ ರೋಡು. ರೋಡ್ ಮಾಡಿಕೊಟ್ಟಿರೋದೇ ನಮಗೆ ಬಿ ಜೆ ಪಿ ಸರ್ಕಾರ. ಬಿ ಜೆ ಪಿ ಸರ್ಕಾರದಿಂದ ಬಂದಾಗಿಂದ ನಾವು ಎಲ್ಲೇ ಯಾವುದೇ ರೋಡ್ಗೆ ಹೋದ್ರೂ ಒಳ್ಳೆ ರೋಡ್ ಸಿಗುತ್ತೆ ನಮಗೆ, ಓಡಿಸೋದು ಗಾಡಿ ಆರಾಮಾಗಿದೆ. ಈ ತುಮಕೂರು ಜನ ಏನು ಅಂದರೆ ಬಿ ಜೆ ಪಿ. ಯಾರು ನಿಂತ್ಕೊಂಬೋದು, ಸೋಮಣ್ಣ ನಿಂತ್ಕೊಂಬೋದು, ಮತ್ತೊಬ್ರು ನಿಂತ್ಕೊಂಬೋದು, ಬಿ ಜೆ ಪಿಯಿಂದ ಪ ಪಕ್ಕ ಗೆಲ್ಲುತ್ತೆ ಸೋಮಣ್ಣವರು.
ಪ್ರತಿಯೊಂದು ಜಾಗದಲ್ಲೂ ಇವತ್ತು ಕ್ಷೇಮವಾಗಿ ಓಡಾಡ್ತಿದ್ದೀವಿ ಅಂತಂದರೆ ನಾವು ಡ್ರೈವರ್ಗಳು. ನಮ್ಮ ಡ್ರೈವರ್ಗಳಿಗೆ ಅಷ್ಟೊಂದು ಅಭಿವೃದ್ಧಿ ಕೊಡಲಿಕ್ಕೆ ಕಾರಣ ನಮ್ಮ ಬಿ ಜೆ ಪಿ ಸರ್ಕಾರ. ಆದ್ದರಿಂದ ನಾವು ಕೂಡ ಬಿ ಜೆ ಪಿಗೆ ಮನ್ನಣೆ ಕೊಡ್ತೀವಿ. ಪಕ್ಷ ಮತ್ತು ಅಭ್ಯರ್ಥಿ ಮುಖ್ಯ ಅಲ್ಲ, ನಮಗೆ ಅಭಿವೃದ್ಧಿ ಮುಖ್ಯ. ಹಾಗಾಗಿ ನಾವು ವಿ ಸೋಮಣ್ಣವ್ರಿಗೆ ನಾವು ಆದಷ್ಟು ಆದ್ಯತೆ ಕೊಟ್ಟು ಅವ್ರನ್ನ ಗೆಲ್ಸೋಕ್ಕೆ ಶ್ರಮಿಸ್ತೀವಿ.
ಯಾರಿಗೆ ಹೆಚ್ಚಿನದಂತ ಒಲವಿದೆ? ಮುದ್ದಹನುಮೇಗೌಡರಿಗಿದೆಯಾ, ಸೋಮಣ್ಣ ಅವ್ರಿಗಿದೆಯಾ? ಅಷ್ಟೇ.
ಮುದ್ದಹನುಮೇಗೌಡರಿಗೆ ಒಲವಿದೆ ಅಂತ ನಾವು ಹೇಳ್ತಾ ಇದ್ದೀವಿ.
ಮುದ್ದಹನುಮೇಗೌಡರಿಗೆ.
ಹ್ಞೂ, ಒಲವಿದೆ ಅಂತ ಹೇಳ್ತಾ ಇದ್ದೀವಿ.
ಸೋಮಣ್ಣ ಅವ್ರಿಗೆ ಯಾಕಿಲ್ಲ?
ಸೋಮಣ್ಣವ್ರಿಗೆ ಯಾಕಿಲ್ಲ ಅಂದರೆ ಅವ್ರು ಹೊರಗಡೆಯಿಂದ ಬಂದಿರೋ ಅನ್ನೋದು ಒಂದು ಇರ್ಬೋದು.
ಹಾ,
ಜೊತೆಗೆ ಇಲ್ಲಿ ಅಷ್ಟೊಂದು ತುಮಕೂರಿಗೆ ಅಷ್ಟೊಂದು ಬಳಕೆ ಇಲ್ಲ ಅನ್ಸುತ್ತೆ ನಮ್ಗೆ, ನನ್ನ ಪ್ರಕಾರ ಅವ್ರಿಗೆ. ಹ್ಞೂ, ಮುದ್ದಹನುಮೇಗೌಡ್ರು ಇಲ್ಲಿ ನಡೆಯಲ್ಲ.
ಮೋದಿ ಅಲ್ಲಿ ಏನಾದ್ರು ವರ್ಕೌಟ್ ಆಗುತ್ತಾ?
ಹ್ಞೂ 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 ನಡೆಯಲ್ಲ ಬಿಡ್ರಿ. ಮೋದಿ ಅಲ್ಲೇ ಮುಗಿದೋಯ್ತು, ಎರಡು ಸಾರಿ ಮುಗಿದೋಯ್ತು. ಹ್ಞೂ, ಈ ಸರಿ ನಡೆಯಲ್ಲ.
ಈ ಸರಿ ನಡೆಯಲ್ಲ.
ಹ್ಞೂ ಹ್ಞೂ ಹ್ಞೂ.
ಮೋದಿ ಅಲೆ ಯಾಕೆ ನಡೆಯಲ್ಲ ಅಂತ ಹೇಳ್ತಾರೆ ಅವರು. ಫಸ್ಟ್ ಅದು ಪಾಯಿಂಟು. ಅಲೆ ಯಾಕೆ ನಡೀತಾ ಇಲ್ಲ ಮೋದಿ ಅಲೆ? ಥ್ರೂಔಟ್ ಇಂಡಿಯಾನೇ ಮೋದಿ ಅಲೆ ನಡೀತಾ ಐತೆ, ತುಮಕೂರಲ್ಲಿ ನಡೆಯಲ್ವಾ? ಯಾಕೆ ನಡೆಯಲ್ಲ? ಥ್ರೂಔಟ್ ಇಂಡಿಯಾನೇ ಮೋದಿ ಅಲೆ ನಡೀತಾ ಇರ್ಬೇಕಾದ್ರೆ ತುಮಕೂರು ಒಂದ್ರಲ್ಲಿ ಮೋದಿ ಅಲೆ ನಡೆಯಲ್ಲ ಅಂತ ನಂಬೋದು ಹೆಂಗೆ?
ಯಾರಿಗೆ
ನಂಬೋಕ್ಕಾಗಲ್ಲ. ಮೋದಿ ಅಲೆನೇ ನಡೆಯೋದು.
ನಿಮ್ ಪ್ರಕಾರ ಹೇಳಿ, ಯಾರಿಗೆ ನಿಮ್ ಪ್ರಕಾರ ಹೇಳಿ, ಯಾರ್ ತುಮಕೂರಲ್ಲಿ ಯಾರಿಗೆ ಹೆಚ್ಚಿನ ಒಲವಿದೆ?
ಇನ್ನೂ ಈಗಲೇ ಗೊತ್ತಾಗಲ್ಲ, ಇನ್ನೂ ಸ್ವಲ್ಪ ಹತ್ರ ಬರ್ಬೇಕು ಎಲೆಕ್ಷನ್. ಸದ್ಯ ಹೇಳಕ್ಕೆ ಬರಲ್ಲ ಅದು.
ಆಗ್ತೀರಾ ಅಥವಾ ಹೆಚ್ಚಿನ
ಅಭಿವೃದ್ಧಿ ನೋಡೋಕ್ಕೆ ಅಭಿವೃದ್ಧಿ ಯಾರೂ ಅಧಿಕಾರದಲ್ಲಿ ಇರಲಿಲ್ಲ. ಸೋಮಣ್ಣವರು ಅಧಿಕಾರದಲ್ಲಿ ತುಮಕೂರಲ್ಲಿ ಇರಲಿಲ್ಲ. ಈಗ ಹತ್ತು ವರ್ಷದಿಂದ ಇವ್ರದ್ದು ಮುದ್ದಹನುಮೇಗೌಡರು ಅಧಿಕಾರದಲ್ಲಿ ಇರಲಿಲ್ಲ. ಅವು ಯಾರು ಅಭಿವೃದ್ಧಿ ಮಾಡ್ಯಾರ ಅಂತ ಯಾರ ಬಗ್ಗೆನೂ ಯಾರು ಹೇಳಕ್ಕೆ ಬರಲ್ಲ. ಈಗ
ನಿಮ್ಮ ಪ್ರಕಾರ ನಿಮ್ಮ ನಿರೀಕ್ಷೆಗಳೇನು? ತುಮಕೂರಿಗೆ ಏನೇನು ಅಭಿವೃದ್ಧಿ ಆಗ್ಬೇಕು ಅಂತ ಇದ್ದೀರಿ?
ತುಮಕೂರಿಗೆ ಮೊದಲು ಮೇಯ್ನ್ ಮೆಟ್ರೋ ಬರಬೇಕು, ಬೆಂಗಳೂರು ಟು ತುಮಕೂರು ಒಂದು ಎಕ್ಸ್ಪ್ರೆಸ್ ಲೈನ್ ಆಗಬೇಕು.
ಸೊ ನಮಗೆ ಯಾವುದೇ ರೀತಿಯಾದಂತಹ ಪಕ್ಷ ಮುಖ್ಯ ಅಲ್ಲ, ಅಭಿವೃದ್ಧಿ ಮುಖ್ಯ. ಅದು ಯಾವುದೇ ಅಭ್ಯರ್ಥಿ ಆಗಿರ್ಬೋದು, ಯಾವುದೇ ಪಕ್ಷ ಆಗಿರ್ಬೋದು. ಸೊ ಬಂದು Tumakuru smart city smart city ಅಂತಂದು ಹೇಳ್ತಾರೆ. ಸೊ ಮೇಂಟೆನೆನ್ಸ್ ಆಗಿರ್ಬೋದು. ಸೊ ನಾವಿಲ್ಲಿ ಡಿಜಿಟಲ್ ಲೈಬ್ರರಿಯಲ್ಲಿ, ಸೆಂಟ್ರಲ್ ಲೈಬ್ರರಿಯಲ್ಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿ. ಮೇಂಟೆನೆನ್ಸ್ ಇದೆಯಲ್ಲ, ಬಹಳ ಮುಖ್ಯ. ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ಅಂತಂದು ಹೇಳ್ತಾರೆ. ಸೊ ಯಾವುದೇ ಒಂದು ಪಕ್ಷ ಅಭಿವೃದ್ಧಿಗೆ ಬರಲಿ, ಸೊ ನಮ್ಮ ತುಮಕೂರನ್ನು, ತುಮಕೂರು ಕ್ಷೇತ್ರವನ್ನು, ಸೊ ವಿದ್ಯಾರ್ಥಿಗಳ ನಾಡು, ಸೊ ನಮ್ಮ ಶಿವಕುಮಾರ್ ಸ್ವಾಮೀಜಿಯವರ ನಾಡು, ಈ ನಾಡನ್ನು, ತುಮಕೂರು ನಾಡನ್ನು ಹೆಚ್ಚಿನದಾಗಿ ಅಭಿವೃದ್ಧಿಗೊಳಿಸಲೇನೆ ಅನ್ನತಕ್ಕಂಥದ್ದೇ ನಮ್ಮ ಅಭಿ ಆಶಯ ಆಗಿದೆ ಸರ್.
ಓಟ್ ಹಾಕದೆ ಮೋದಿಗೆ. ಮೋದಿ ಅಲೆ ಈಗ ಇನ್ನೂ ಇನ್ನೂ ಹತ್ತು ಪಟ್ಟು ಜಾಸ್ತಿ ಆಗಿದೆ ಮೋದಿ ಅಲೆ. ಇವ್ರು ನಮ್ಮ ಸ್ನೇಹಿತರು ಏನು ಹೇಳ್ತಾವ್ರೆ, ಅವ್ರಿಗೆ ಎರಡು ಲಕ್ಷ ಲೀಡಲ್ಲಿ ಸೋಲ್ತಾರೆ, ಬರೋದೇ ಮೋದಿ. ಓಟೆಲ್ಲ ಬಿ ಜೆ ಪಿ ಓಟು ಇಂಟ್ಯಾಕ್ಟಾಗಿ ಬೀಳ್ತವೆ. ಸೋಮಣ್ಣೆ ಗೆಲ್ಲೋದು, ಸೋಮಣ್ಣೆ ಗೆಲ್ಲೋದು ಹೋಗಿ.
ನಿಕಟಪೂರ್ವ ಅಂದರೆ ತೀರಾ ಹತ್ಮ ಹತ್ರದಿಂದ ಆತ್ಮೀಯತೆಯಿಂದ ಇರೋದು ನಮ್ಮ ಮುದ್ದಹನುಮೇಗೌಡರು. ಹಂಗಾಗಿ ಈ ಸರಿ ಮೋದಿ ಅಲೆ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ, ಆದರೆ ಮುದ್ದಹನುಮೇಗೌಡರು ಚಂಡಮಾರುತ. ಮೋದಿ ಅಲೆ ಇದೆ. ಇಂಡಿಯಾ ಲೆವೆಲ್ಗೆ ಹೋದಾಗ ಮೋದಿಯವರು ಬರ್ತಾರೆ, ತುಮಕೂರು ಲೆವೆಲ್ಗೆ ಬಂದಾಗ ಮುದ್ದಹನುಮೇಗೌಡರು ಬರೋದು. ಇದು ಶತಸಿದ್ಧ.
ಯಾರಿಗೆ ಹೆಚ್ಚಿನದಾದ ಒಂದು ಆ, ಮನ್ನಣೆ ಸಿಗ್ಬೋದು?
ಅದರಲ್ಲಿ ಇಬ್ರಿಗೂ ರಾಜಕೀಯ ಇದೈತೆ, ಅಂದರೆ ಇಬ್ರಿಗೂ ಫೈಟ್ ಐತೆ, ಇಬ್ರಿಗೂ ಯಾರು ಬರ್ತಾರೆ ಹೇಳೋಕ್ಕಾಗಲ್ಲ.
ನಮ್ಮ ಅಭಿಪ್ರಾಯ, ಈಗ ಹೋದ ಸತಿ ಪಾಪ ಜನ ತುಮಕೂರಿನವರು ಭಾರಿ ಪ್ರಬುದ್ಧವಾಗಿ ಮತದಾನ ಮಾಡಿದರು. ಮಾಜಿ ಪ್ರಧಾನಿ ಬಂದ್ರೂ ಸೋಲಿಸಿ ಅವ್ರನ್ನ ಮನೆ ಕಳಿಸಿದ್ರು ಪಾಪ. ಹಾಂ, ಈ ಟೈಮು ಬೇರೆಯವರು ಬಂದಿದ್ದಾರೆ. ಈಗ ಅವು ಇವರು ಅವ್ರ ಮೇಲೆ ಹೇಳ್ತಿದ್ರು, ಬಟ್ ಈ ಸತಿ ಇವರು ಬೇರೆ ಕಡೆಯಿಂದ ಕರ್ಕೊಂಬಂದಿದ್ದಾರೆ. ಅದು ಏನಾಗುತ್ತೆ ಅನ್ನೋದನ್ನು ಚುನಾವಣೆಯಲ್ಲಿ ಜನ ತೀರ್ಮಾನ ಮಾಡುವಂಥ ಚಾನ್ಸಸ್ ಇದೆ.
ಯಾರ ಕಡೆಗೆ ಜಾಸ್ತಿ ಒಲವಿದೆ?
ಒಲವು ಈಗ ಇವಾಗಲೇ ಗೊತ್ತಾಗಲ್ಲ ಅದು, ಇನ್ನು ಈಗ ಕಾವು ಈ ಇನ್ನೂ ಟೈಮ್ ತೊಗೊಳುತ್ತೆ ಇದು. ಅಷ್ಟು ಈಸಿಯಾಗಿ ಜನ ಗುಟ್ಟು ಬಿಟ್ಕೊಡಲ್ಲ. ಯಾಕೆಂದರೆ ಹೋದ ಸತಿ ತೋರ್ಸೋರು ಪಾಪ ತುಮಕೂರು ಜನ ಭಾರಿ ಪ್ರಬುದ್ಧವಾಗಿ ಮತದಾನ ಮಾಡ್ತಾರೆ.
ದೇಶದಲ್ಲಿ ದೇಶದಲ್ಲಿ ಯಾರು?
ಹಾಂ, ನಾನು ದೇಶದ ಬಗ್ಗೆ ಮಾತಾಡೋಕೆ ಹೋಗಲ್ಲ. ಫಸ್ಟ್ ನಮ್ಮನೇನೇ ಸರಿ ಇಲ್ಲ ಅಂದಮೇಲೆ ಕಾ ಅಲ್ಲಿಂದ ಏನು ನೋಡೋವಂಥದ್ದೇ ಪ್ರಮೇಯ ಇಲ್ಲ, ಗೊತ್ತಾಯ್ತಾ? ಫಸ್ಟ್ ನಮ್ಮ ಮನೆ ನಾವು ಸರಿ ಮಾಡ್ಕೋಬೇಕು, ಆಮೇಲೆ ದೇಶದ ಬಗ್ಗೆ ಯೋಚನೆ ಮಾಡಬೇಕು. ಫಸ್ಟ್ ನಮ್ಮನೇನೇ ಸರಿ ಇಲ್ಲ.
ಸರ್, ಇದು ಕಡೆ ಎಲ್ಲ ಪಕ್ಷಕ್ಕೂ ಒಲವಿದೆ. ಐನೂರು ಯಾರು ಜಾಸ್ತಿ ಕೊಡ್ತಾರೆ ಅವ್ರ ಕಡೆ ಜಾಸ್ತಿ ಒಲವಿದೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಆ ಗೆಲ್ಸೋದು ಮುಖ್ಯ ಅಲ್ಲ, ಗೆಲ್ಸಿದ ಮೇಲೆ ಅವ್ರು ನಮಗೆ ಏನು ಮಾಡ್ತಾರೆ ಅನ್ನೋದು ಫಸ್ಟ್ ಅದು ಮುಖ್ಯ. ಈಗ ನಾವು ಮತ್ ಮತದಾನ ಮಾಡೋಕೆ ಹೋಗ್ತಿದ್ದೀವಿ, ಹೋದ್ಮೇಲೆ ಅಲ್ಲಿ ನಮಗೆ ಯಾರು ಅಂದರೆ ನಮ್ಗೆ ಯಾರು ಒಳ್ಳೆ ಯೂಸ್ ಆಗ್ತಾರೆ, ನಮ್ಗೆ ಯಾರು ನಮ್ಮ ಇದಕ್ಕೆಲ್ಲ ಯಾರು ಚೆನ್ನಾಗಿ ನೋಡ್ಕೊಳ್ತಾರೆ. ಈಗ ನಮ್ಮ ಏರಿಯಾದಲ್ಲಂದರೆ ರೋಡು ಒಂದು ಸತಿ ಹಾಳಾಗಿರೋದು ಇನ್ನೂವರೆಗೂ ಬಂದೇ ಇಲ್ಲ. ಎಲೆಕ್ಷನ್ ಟೈಮಲ್ಲೆಲ್ಲ ಬರ್ತಾರೆ, ಅದಾದಮೇಲೆ ಯಾರೂ ಬರೋಲ್ಲ. ಅದಕ್ಕೆ ಈಗ ಯಾರು ಮುಂದಕ್ಕೆ ಬರ್ತಾರೆ, ಲೈಟು ಎಲೆಕ್ಷನ್ ಎಲ್ಲ ಮುಗಿ ಓಟ್ ಕೇಳಕ್ಕೆ ಮಾತ್ರ ಬರ್ತಾರೆ. ಓಟ್ ಕೇಳಾದ್ಮೇಲೆ ಯಾರು ಮನೆಗಳ ಹತ್ರ ಬರಲ್ಲ, ಏನೂ ಬರಲ್ಲ. ನಾವು ಅವ್ರ ಮನೆ ಹತ್ರ ತಿರುಗ್ಬೇಕಷ್ಟೇ. ಅದು ಫಸ್ಟ್ ಅಲ್ಲಿಗೆ ಹೋಗೋಣ, ಯಾರು ಮೊದಲು ಚೆನ್ನಾಗಿ ಇದು ಮಾಡ್ತಾರೆ, ಯಾವ ಪಕ್ಷದವ್ರು ಮಾಡ್ತಾರೆ ಅದು ನೋಡ್ಬಿಟ್ಟು ಆಮೇಲೆ ಅವ್ರಿಗೆ ಓಟ್ ಹಾಕೋಣ ಅಂತ ಇದೀವಿ ಸರ್.
ನಮ್ಮ ತುಮಕೂರಲ್ಲಿ ವಿ ಸೋಮಣ್ಣ ಅವ್ರು ನಿಂತಿದ್ದಾರೆ. ಹಿಂದಿನ ಬಾರಿ ಅವ್ರನ್ನ ಎಂ ಪಿ ಕ್ಯಾಂಡಿಡೇಟ್ಗೆ ಅಥವಾ ಎಮ್ ಎಲ್ ಎ ಕ್ಯಾಂಡಿಡೇಟ್ಗೆ ಬೇರೆ ಕಡೆ ನಿಲ್ಲಿಸಿದ್ರು. ಯಾಕಪ್ಪ ಅಂತಂದರೆ ಅವ್ರು ಬೇರೆ ಕಡೆ ಬೇರೆ ಕಡೆ ಸೋತಿದ್ರು. ಆದರೆ ಅವ್ರು ಕೆಲಸ ಮಾಡಿರೋದು ತುಮಕೂರು ಜಿಲ್ಲೆಯಲ್ಲಿ. ಆದ್ದರಿಂದ ಈ ಈ ಬಾರಿ ಅವ್ರಿಗೆ ತುಮಕೂರು ಜಿಲ್ಲೆಗೆ ಟಿಕೆಟನ್ನು ಕೊಟ್ಟಿದ್ದಾರೆ. ಆದ್ದರಿಂದ ನಾವು ಕೇಂದ್ರದಲ್ಲಿ ಯಾವ್ದು ಬರುತ್ತೆ ಅಂತಕ್ಕಂಥದ್ದು ನೋಡಬೇಕು. ಕೇಂದ್ರದಲ್ಲಿ ಯಾವುದು ಬರುತ್ತೆ ಅವರ ಮುಖವನ್ನು ನೋಡಿ ನಾವು ಓಟ್ ಹಾಕ್ತಾರೆ ಇತ್ತೀಚಿನ ಜನಗಳು. ಅದಕ್ಕೋಸ್ಕರ ನಾವು ಕೇಂದ್ರದಲ್ಲಿ ಯಾವುದು ಒಳ್ಳೇದು ಬರುತ್ತೆ ಮತ್ತು ನಮ್ಮ ಜಿಲ್ಲೆಯಲ್ಲಿ ಯಾವುದು ಯಾರು ಒಳ್ಳೆಯದನ್ನು ಮಾಡಿರ್ತಾರೆ ಅದನ್ನು ನೋಡ್ಕೊಂಬಿಟ್ಟು ನಾವು ಓಟ್ ಹಾಕ್ತೀವಿ ಅಷ್ಟೇ ಸರ್.
ಇವಾಗ ನಾವು ಮೊದಲನೇ ಬಾರಿಗೆ ಓಟ್ ಹಾಕ್ತಿರೋದ್ರಿಂದ ನಮ್ಮ ಮತವನ್ನು ಮೋದಿಯವರಿಗೆ ನಾವು ಮತ ಚಲಾವಣೆ ಮಾಡ್ತೀವಿ. ಬಿ ಜೆ ಪಿಗೆ ಓಟ್ ಹಾಕ್ತೀವಿ.
ಮತ ಹೊಸದಾಗಿ ಮತ ಚಲಾಯಿಸ್ತಾರೆ, ಅವರಿಗೆ ನೀವೇನು ಹೇಳಕ್ಕೆ ಇಷ್ಟ?
ಅವ್ರಿಗೆ ಏನು ಹೇಳ್ತೀವಿ ಅಂದರೆ, ನಿಮ್ಮ ಮನಸ್ಸಿಗೆ ಯಾವ್ದು ಒಪ್ಪಿಗೆ ಅನಿಸುತ್ತೆ, ಮತ್ತು ದುಡ್ಡು ಕೊಡೋದಾಗಲಿ ಅವರು ಏನೋ ನಿಮಗೆ ಒಳ್ಳೇದು ಮಾಡ್ತೀನಿ ಅಂತ ಹೇಳಿರ್ತಾರೆ, ಬಟ್ ಅದನ್ನ ನೋಡಿ ನೀವು ಓಟ್ ಹಾಕಬೇಡಿ. ನಿಮ್ಮ ಮನ್ಸಿಗೆ ಏನು ಅನಿಸುತ್ತೆ, ಅವರು ನಮ್ಮ ದೇಶಕ್ಕೆ ಬಂದರೆ ನಮ್ಮ ದೇಶ ಉದ್ಧಾರ ಆಗುತ್ತೆ ಅಂತ ನಿಮಗೆ ಅನ್ಸಿದ್ರೆ ಅಂಥವ್ರಿಗೆ ಓಟ್ ಹಾಕಿ.
ಯಾರಿಗೆ ಹೆಚ್ಚಿನದಾದ ಒಲವಿದೆ?
ಕಾಂಗ್ರೆಸ್ಗೆ ಒಲವಿದೆ.
ಕಾಂಗ್ರೆಸ್ಗೆ ಒಲವಿದೆ. ಯಾವ ಒಂದು ಅಂಶ ಇಟ್ಕೊಂಡು ಕಾಂಗ್ರೆಸ್ಗೆ ಒಲವಿದೆ ಅಂತ ಹೇಳ್ತಾರೆ?
ಇದು ಪಕ್ಷದ್ದು ಇದು, ನಾವಂತೂ ಕಾಂಗ್ರೆಸ್ಗೆ ಹಾಕ್ತೀವಿ.
ನಮ್ಮದು ಬಿ ಜೆ ಪಿ, ನಾವು ಸೋಮಣ್ಣವರು.
ಯಾವ ಕಾರಣಕ್ಕೋಸ್ಕರ ಸೋಮಣ್ಣ?
ಯಾವ ಕಾರಣಕ್ಕೋಸ್ಕರ? ದೇಶ ಇಂಪ್ರೂವ್ ಆಗಬೇಕಲ್ಲ, ದೇಶಕ್ಕೋಸ್ಕರ ನಾವು ನರೇಂದ್ರ ಮೋದಿಗೋಸ್ಕರ ಬಲ ಪಡಿಸ್ಬೇಕಾದ್ರೆ ನಾವು ಬಿ ಜೆ ಪಿಗೆ ಓಟ್ ಹಾಕ್ಬೇಕಾಗುತ್ತೆ. ಈಗ ಮುದ್ದಹನುಮೇಗೌಡರು ಒಂದ್ಸಲ ಬಿ ಜೆ ಪಿಗೆ ಬಂದರು, ಒಂದ್ಸಲ ಕಾಂಗ್ರೆಸ್ಗೆ ಹೋದರು. ಇವೆಲ್ಲ ಇವರು ಮನಸ್ಸಿನ ಇಚ್ಛೆಗೆ ನಡ್ಕೊಳೋದಲ್ಲ. ಇದ್ದಿದ್ದ ಇದ್ದಿರೋ ಬೆಲೆ ಇತ್ತು. ಕಾಂಗ್ರೆಸ್ಸಿಂದ ಬಂದರು, ಕಾಂಗ್ರೆಸ್ಸಿಂದ ಬರ್ತಾರೆ ಬಿ ಜೆ ಪಿ ಬಂದರು, ಬಿ ಜೆ ಪಿ ಕಾಂಗ್ರೆಸ್ಗೆ ಹೋದರು. ಏನಿದು ರಾಜಕೀಯ? ನಿಮ್ಮನೆಗೋಸ್ಕರ ಮಾಡ್ತಾರದ, ಪಬ್ಲಿಕ್ಕಿಗೋಸ್ಕರ ಮಾಡ್ತಾರದ? ಆ ಉದ್ದೇಶಕ್ಕೆ ನಾವು ಬಿ ಜೆ ಪಿ ಬಲ ಪಡಿಸ್ತೀವಿ.
ಹಲೋ, ನನ್ನ ಹೆಸರು ನಾಸೀರು ಅಂತ. ಇವರು ಮುದ್ದಹನುಮೇಗೌಡರು ಬರ್ತಾರೆ.
ಮುದ್ದಹನುಮೇಗೌಡರು ಯಾವ ಕಾರಣಕ್ಕೋಸ್ಕರ?
ಹ್ಞೂ ಯಾವ ಕಾರಣಕ್ಕೋಸ್ಕರ? ಮುಂಚೆ ಅವರು ಎಂ ಪಿ ಆಗಿದ್ದರು, ತುಂಬ ಚೆನ್ನಾಗಿ ಕೆಲಸ ಎಲ್ಲ ಮಾಡಿಸಿದ್ರು. ಆವಾಗ ಇದೇನೋ ಮೈತ್ರಿಯಾಗಿ ಅವರಿಗೆ ಟಿಕೆಟ್ ಸಿಕ್ಕಲಿಲ್ಲ, ಆದ್ದರಿಂದ ಅವ್ರು ಬರಲಿಲ್ಲ. ಈ ಸರಿ ಸಿಕ್ಕೈತೆ, ಮುಂದೆ ಬರ್ತಾರೆ.
ಸೋಮಣ್ಣ ಯಾಕೆ ಬೇಡ?
ಸೋಮಣ್ಣ ಇನ್ನು ನಮಗೇನು ಇಲ್ಲಿ ನೋಡೇ ಇಲ್ಲ ನಾವು ಸೋಮಣ್ಣಂಗೆ, ತುಮಕೂರ್ನಾಗೇನು ನೋಡೇ ಇಲ್ಲ. ಆದರೂ ಮುದ್ದಹನುಮೇಗೌಡ್ರಿಗೆ ನೋಡಿದ್ದೀವಿ, ಮುದ್ದಹನುಮೇಗೌಡರು ಬರ್ತಾರೆ ಬರ್ತಾರೆ.